Raj B Shetty cinema ಮಾಡ್ತಾರೆ ಅಂದರೆ ಅಲ್ಲೇನೋ ಹೊಸ ಕತೆ ಇದೆ ಅಂತ ಅರ್ಥ, ಹೊಸ ಕ್ಯಾರೆಕ್ಟರ್ ಒಂದು ಹುಟ್ಟುಕೊಂಡಿದೆ ಅಂತ ಅರ್ಥ. And one more thing, Raj B Shetty cinema ಅಂದರೆ ಜನರಿಗೂ ಅಷ್ಟೇ ಕ್ಯೂರಿಯಾಸಿಟಿ ಹುಟ್ಟುತ್ತೆ. ಇದೀಗ ಅಂತಹದ್ದೇ ಸಿನಿಮಾ ಒಂದು ರಾಜ್ ಬಿ ಶೆಟ್ಟಿ ಅವರು ನಟನೆ ಮಾಡ್ತಾ ಇದ್ದಾರೆ. ಹಾಗಾದರೆ ಆ ಸಿನಿಮಾ ಯಾವುದು, ಏನು ಅಂತೀರಾ? ಈ ಸ್ಟೋರಿ ನೋಡಿ. ರಾಜ್ ಬಿ ಶೆಟ್ಟಿ ವಿಭಿನ್ನ ಪಾತ್ರಗಳ ಮೂಲಕವೇ ಕರ್ನಾಟಕದಲ್ಲಿ ಮನೆ ಮಾತಾಗಿದ್ದಾರೆ ಮತ್ತು ಸಿನಿಮಾ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಸು ಫ್ರಮ್ ಸೋ ಸಿನಿಮಾದಲ್ಲಿ ಗುರೂಜಿ ಅವತಾರದಲ್ಲಿ ಕಮಾಲ್ ಮಾಡಿದರು ರಾಜ್ ಬಿ ಶೆಟ್ಟಿ. ಆ ಸಿನಿಮಾ ಬರೋಬ್ಬರಿ 100 ಕೋಟಿಗಳನ್ನು ಗಳಿಸಿ ಬ್ಲಾಕ್ ಬಾಸ್ಟರ್ ಹಿಟ್ ಆಗಿತ್ತು. ಸು ಫ್ರಮ್ ಸೋ ನಂತರ 45 ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟಿ ಒಬ್ಬ ಆರ್ಡಿನರಿ ಕಾಮನ್ ಮ್ಯಾನ್ ಪಾತ್ರವನ್ನ ಮಾಡಿದರು. ಅರ್ಜುನ್ ಜನ್ಯ ನಿರ್ದೇಶನದ 45 ಸಿನಿಮಾಕ್ಕೆ ಈಗ ರಾಜ್ಯಾದ್ಯಂತ ಒಳ್ಳೆ ಪ್ರತಿಕ್ರಿಯೆ ಸಿಗ್ತಾ ಇದೆ. ಬಾಕ್ಸ್ ಆಫೀಸ್ನಲ್ಲಿ ಈ 45 ಸಿನಿಮಾ ಸಿಕ್ಕಾಪಟ್ಟೆ ಹಣವನ್ನ ಗಳಿಕೆ ಮಾಡ್ತಾ ಇರುವಂಥದ್ದು ಗೊತ್ತಿರುವ ಸಂಗತಿ. ಹೀಗಿರುವಾಗಲೇ ಲ್ಯಾಂಡ್ ಲಾರ್ಡ್ ಸಿನಿಮಾದಲ್ಲಿ ಅಬ್ಬರಿಸೋಕೆ ರಾಜ್ ಬಿ ಶೆಟ್ಟಿ ಸಖತ್ತಾಗಿ ರೆಡಿಯಾಗಿದ್ದಾರೆ. ಅಂಡ್ ರಾಜ್ ಬಿ ಶೆಟ್ಟಿ Rakkasapuradol ಎನ್ನುವಂತಹ ಸಿನಿಮಾದಲ್ಲೂ ಕೂಡ ಅಬ್ಬರಿಸೋಕೆ ಮುಂದಾಗಿದ್ದಾರೆ. ravisaranga ಎನ್ನುವವರು ಡೈರೆಕ್ಷನ್ ಮಾಡ್ತಾ ಇರುವಂತಹ ಈ Rakkasapuradol teaser ಈಗ ರಿಲೀಸ್ ಆಗಿದೆ. ಇನ್ನು ಈ ಸಿನಿಮಾ ಚಾಮರಾಜನಗರದ ಕೊಳ್ಳೇಗಾಲದ ಬ್ಯಾಕ್ ಡ್ರಾಪ್ನಲ್ಲಿ ನಡೆಯುವುದರಿಂದ ಈ ಸಿನಿಮಾ ಬಹಳ ಕ್ಯೂರಿಯಾಸಿಟಿಯನ್ನು ಉಂಟು ಮಾಡಿದೆ. ಒಬ್ಬ ಮನುಷ್ಯನೊಳಗಿನ ಒಳ್ಳೆಯತನ ಹಾಗೂ ಕೆಟ್ಟತನ ಈ ಸಿನಿಮಾದಲ್ಲಿ ತೋರಿಸಲಾಗಿದೆ. ಸದ್ಯ ಟೀಸರ್ ನೋಡ್ತಾ ಇದ್ರೆ ಇಂಟ್ರೆಸ್ಟಿಂಗ್ ಆಗಿದ್ದು, ರಾಜ್ ಬಿ ಶೆಟ್ಟಿ ಮತ್ತೊಮ್ಮೆ ಕಮಾಲ್ ಮಾಡುವ ಭರವಸೆಯನ್ನ ಈ ಸಿನಿಮಾ ಮೂಲಕ ಹೊರಡಿಸಿದ್ದಾರೆ. Film bureau, Rebel TV, Bengaluru.